ಕಳೆದ ಒಂದು ವಾರದಿಂದ ನಾರಾಯಣಗೌಡರು ಎಚ್ಚರಿಕೆ ಕೊಟ್ಟಿದ್ದರು ಇಪ್ಪತ್ತೇಳನೇ ತಾರೀಕು ಅವರಿಗೆ ನೋಡ್ತೀವಿ ಅಲ್ಲಿಯ ಒಳಗೆ ನಿಮಗೆ ಅವಕಾಶ ಇದೆ ಬದಲಾಯಿಸ್ಕೊಳ್ಳಿ ಅಂತ ಇವತ್ತಿನ ಕನ್ನಡದ ಹೋರಾಟ ಅನ್ನೋದು ಕನ್ನಡದ ರಣಕಹಳೆ ಇವತ್ತು ಸಕ್ಸಸ್ ಆಗಿದೆ ಹಿಂದಿ ಇಂಗ್ಲಿಷ್ ಬೋರ್ಡ್ ವಿರುದ್ಧ ಕರವೇ ಸೈನಿಕರು ಕೆರಳಿದ್ದಾರೆ ಇವತ್ತು ಬೆಂಗಳೂರಿನಲ್ಲಿ ಸಿಕ್ಕ ಸಿಕ್ಕ ಇಂಗ್ಲಿಷ್ ನಾಮಫಲಕಗಳನ್ನು ಕಿತ್ತೆಸೆದಿದ್ದಾರೆ ಇವತ್ತು ರಾಜಧಾನಿಯ ಹಿಂದಿ ಇಂಗ್ಲಿಷ್ ಬೋರ್ಡ್ಗಳು ಇವತ್ತು ಪುಡುಪುಡಿಯಾಗಿವೆ ನಾರಾಯಣಗೌಡ ಗುಡುಗಿಗೆ ಅನ್ಯ ಭಾಷಿಕರು ಸೈಲೆಂಟ್ ಆಗಿದ್ದಾರೆ ಮಾಲ್ಗಳು ಹೋಟೆಲ್ಗಳ ಸೊಕ್ಕನ್ನು ಮುರಿದಿದ್ದಾರೆ ಕರವೇ ಕಾರ್ಯಕರ್ತರು ಬೋರ್ಡ್ ಒಡೆದು ಮಸಿ ಬಳಿದು ಬ್ಯಾನರ್ ಹರಿದು ಕರವೇ ಕಾರ್ಯಕರ್ತರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು ಅಂಗಡಿ ಮಾಲ್ ಹೋಟೆಲ್ಗಳಿಗೆ ಕಾರ್ಯಕರ್ತರು ನುಗ್ಗಿ ಕನ್ನಡದಲ್ಲಿರುವ ಹೋಟೆಲ್ಗಳಿಗಲ್ಲ ಪರಭಾಷಿಕರು ಪರಭಾಷೆಯನ್ನು ಹಾಕದಂತಹ ಹೋಟೆಲ್ಗಳಿಗೆ ಅನ್ಯ ಭಾಷೆ ಬೋರ್ಡ್ ಕಳಚಿ ಕನ್ನಡ ಬೋರ್ಡನ್ನು ಹಾಕೋದಕ್ಕೆ ಎಚ್ಚರಿಕೆ ಕೊಟ್ಟಿದ್ದಾರೆ ಕನ್ನಡದಲ್ಲಿ ದೊಡ್ಡ ಬೋರ್ಡನ್ನು ಹಾಕಿದ್ದಾರೆ ಈಗ ಮಾಲೋಫೇಶಿಯಾ ಇದು ಬರೀ ಸ್ಯಾಂಪಲ್ ಮುಂದೆ ಇದೆ ಉಗ್ರ ಹೋರಾಟ ಕೊಟ್ಟಿರುವ ಡೆಡ್ಲೈನಲ್ಲಿ ಬೋರ್ಡ್ಗಳು ತೆಗೆದಿಲ್ಲ ಅಂದರೆ ಅಷ್ಟೇ ಇದು ಸ್ಯಾಂಪಲ್ಲು ಇವತ್ತು ನೋಡಿರದು ನೋಡಿ ನನ್ನ ಅರೆಸ್ಟ್ ಮಾಡಿದ್ದಾರೆ ಅರೆಸ್ಟ್ ಮಾಡಿದ್ರು ಚಿಂತಿಲ್ಲ ನೀವೆಲ್ಲ ಬೆಂಗಳೂರು ನಗರಕ್ಕೆ ನುಗ್ಗುರಿ ನಾನು ನ್ಯಾಯಬದ್ಧವಾಗಿ ಕಾನೂನ ಕೈಗೆತ್ಕೋಬಾರ್ದು ಶಾಂತ ರೀತಿಯಿಂದ ಹೋರಾಟ ಮಾಡಬೇಕು ಅಂತ ಅನ್ಕೊಂಡಿದ್ದೆ ಆದ್ರೆ ಇವತ್ತು ಯಾವ ಕನ್ನಡದ ನಾಡು ನುಡಿ ಬಗ್ಗೆ ಅಪಾರವಾದ ಕಳಕಳಿ ಇರುವಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅಂತ ಹೇಳ್ತಿದ್ನು ಆ ಸಿದ್ದರಾಮಯ್ಯನವ್ರ ಸರ್ಕಾರ ಪೊಲೀಸ್ನ ಮುಂದಿಟ್ಕೊಂಡು ನಮ್ಮ ಹೋರಾಟವನ್ನು ಹತ್ತಿಕ್ಕುವ ಕೆಲಸವನ್ನ ಮಾಡಿದೆ ಅದಕ್ಕೋಸ್ಕರ ಕರೆ ಕೊಡ್ತೀನಿ ದಂಗೆ ಹೇಳಿ ಕನ್ನಡಿಗರು ಅಲ್ಲಲ್ಲೇ ಅಲ್ಲಲ್ಲೇ ದಂಗೆ ಹೇಳಬೇಕು ಎಷ್ಟು ಜನ ಬದುಸ್ತಾರೆ ಎಷ್ಟು ಜನ ಅರೆಸ್ಟ್ ಮಾಡ್ತಾರೆ ನೋಡೋಣ ಹೇಳಿ ದಂಗೆ ಎದ್ದೇಳಿ ದಂಗೆ ಹೇಳಿ ನಾನು ಕರೆ ಕೊಡ್ತಾ ಇದ್ದೀನಿ ಇವತ್ತು ಒಂದ್ ದಿವಸ ನಮ್ಮನ್ನ ಅರೆಸ್ಟ್ ಮಾಡಿಡ್ಬೋದು ನಮ್ಮನ್ನು ಜೈಲಿಗೆ ಕಳಿಸಬಹುದು ಆದ್ರೆ ನನ್ನ ಹೋರಾಟದ ಕಿಚ್ಚನ್ನ ಯಾರು ಕಡಿಮೆ ಮಾಡಕ್ಕಾಗಲ್ಲ ನನ್ನ ರಕ್ತವನ್ನ ತಣ್ಣ ಮಾಡೋಕ್ಕಾಗಲ್ಲ ಸಿದ್ದರಾಮಯ್ಯನವರೇ ನಿಮ್ಮ ನಿಮ್ ಸರ್ಕಾರಕ್ಕೆ ನಾವು ಸಪೋರ್ಟ್ ಮಾಡುದು ನೀವು ನಮಗೆ ಈ ಪ್ರತಿಫಲ ಕೊಡ್ತಾ ಇದ್ದೀರಿ ಇದ್ರ ಪ್ರತಿಫಲ ಲೋಕಸಭಾ ಚುನಾವಣೆಯಲ್ಲಿ ನಾವು ನಿಮಗೆ ಕೊಡ್ತೀವಿ ಕರವೆಯ ಎಪ್ಪತ್ತು ಲಕ್ಷ ಕಾರ್ಯಕರ್ತರೇನಿದ್ದಾರೆ ಆ ಕುಟುಂಬ ನಿಮಗೆ ಉತ್ತರವನ್ನ ಲೋಕಸಭೆಯಲ್ಲಿ ಕೊಡುತ್ತೆ ಹತ್ತಿಂತೀರ ಪೊಲೀಸ್ ತೋರ್ ಬಿಟ್ಟು ನಿಮ್ ಪೊಲೀಸ್ ವ್ಯವಸ್ಥೆ ಬಿಟ್ಟು ಅಂತ ಹಂಗಾರೆ ನಿಮಗೆ ಕನ್ನಡದ ನಾಮಫಲಕ ಬೇಡವಾ ಕನ್ನಡದ ವ್ಯವಸ್ಥೆ ಬೇಡವಾ ಬರೀ ನಿಮ್ಮ ಬೂಟಾಟಿಕೆನ ಕನ್ನಡದ ಅಭಿಮಾನ ಪ್ರೇಮ ಇದನ್ನು ಸಹಿಸೋಲ್ಲ ನಾನು ನನ್ನ ಕಾರ್ಯಕರ್ತ ಕರೆ ಕೊಡ್ತೀನಿ ನನ್ನ ಜೈಲ್ ಕಳಿಸಿರೋ ಚಿಂತೆ ಇಲ್ಲ ಹೋಗ್ರಿ ನೀವು ನಗರಕ್ಕೆ ನುಗ್ಗ್ರಿ ಎಲ್ಲಿ ಕನ್ನಡದ ನಾಮಫಲಕ ಇಲ್ಲ ಕಿತ್ ಎಸಿರಿ ಅಂತೇಳಿ ಕರೆ ಕೊಡ್ತೀನಿ